ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಮುಂದೆ ಇರುವ ಚಹಾದ ಅಂಗಡಿ ಮುಂದೆ ನಾಲ್ವರು ವ್ಯಕ್ತಿಗಳು ವ್ಯಕ್ತಿಯೋರ್ವನ ಮೇಲೆ ಕಬ್ಬಿಣದ ರಾಡ್ನಿಂದ ಹಲ್ಲೆಗೈದದ್ದು, ಹಲ್ಲೆಕೋರರ ದಾಳಿಯಿಂದ ಗಾಯಗೊಂಡ ವ್ಯಕ್ತಿಯನ್ನ ಸಾರ್ವಜನಿಕರು ರಕ್ಷಣೆ ಮಾಡಿ ಆತನನ್ನ ಪ್ರಾಣಾಪಾಯದಿಂದ ಪಾರು ಮಾಡಿದ ಘಟನೆ ಮಂಗಳವಾರ ಸಂಜೆ ನಡೆದಿದೆ. ನ್ಯಾಯಾಲಯದ ಅವಧಿ ಮುಗಿದ ವೇಳೆ ಈ ಘಟನೆ ನಡೆದದ್ದು. ಸ್ಥಳದಲ್ಲಿದ್ದ ವಕೀಲರು, ಕೆಲವು ಸಾರ್ವಜನಿಕರು ತೀವ್ರವಾಗಿ ಆತಂಕಗೊಂಡರು. ನಾಲ್ವರು ವ್ಯಕ್ತಿಯೊಬ್ಬನನ್ನ ಹಿಡಿದು ಕಬ್ಬಿಣದ ರಾಡ್ನಿಂದ ಮನಸ್ಸೋ ಇಚ್ಛೆ ಥಳಿಸುತ್ತಿದ್ದರು. ತಕ್ಷಣ ಮಧ್ಯಪ್ರವೇಶಿಸಿದ ಕೆಲವು ವಕೀಲರು, ಸಾರ್ವಜನಿಕರು ಹಲ್ಲೆಕೋರರಿಂದ ಹಲ್ಲೆಗೊಳಗಾಗುತ್ತಿದ್ದ ವ್ಯಕ್ತಿಯನ್ನ ರಕ್ಷಣೆ ಮಾಡಿದ್ರು. ಇಷ್ಟಕ್ಕೂ ಸುಮ್ಮನಾಗದೆ ವ್ಯಕ್ತಿಯೋರ್ವ ಮತ್ತೆ ಆತನ ಮೇಲೆ ರಾಡ್ನಿಂದ ಹಲ್ಲೆಗೈದ. ಮತ್ತೆ ಸಾರ್ವಜನಿಕರು ಆತನ ಕೈಯಿಂದ ರಾಡ್ ಕಸಿದುಕೊಂಡು ಆತನಿಗೆ ಧರ್ಮದೇಟು ಕೊಟ್ಟರು. ನಾಲ್ವರನ್ನ ಹಿಡಿಯಬೇಕು ಎಂಬಷ್ಟರಲ್ಲೇ ಸ್ಥಳದಲ್ಲಿದ್ದ ಹಲ್ಲೆಕೋರರು ಪರಾರಿಯಾಗಿದ್ದಾರೆ. ಈ ಘಟನೆಯಿಂದ ಕ್ಷಣಕಾಲ ಕೋರ್ಟ್ ಮುಂದೆ ಹಲವಾರು ಜನರು ಸೇರಿ ಆತಂಕವನ್ನ ವ್ಯಕ್ತಪಡಿಸಿದರು. ಘಟನಾ ಸ್ಥಳಕ್ಕೆ P S I Sanjay Tippareddy, A S I Basavaraj Pawar, police ಸಿಬ್ಬಂದಿ ಭೇಟಿ ನೀಡಿ ಸ್ಥಳೀಯರಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಈ ಘಟನೆಯ ಕುರಿತು ಪೊಲೀಸ್ ಠಾಣೆಯಲ್ಲಿ ಯಾವುದೇ ದೂರು ಈವರೆಗೂ ದಾಖಲಾಗಿಲ್ಲ. ಹಲ್ಲೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.